ಆರ್ಥ್ರೈಟಿಸ್ ಅಂದ್ರೆ ಕೀಲು ಸವಿಯುವುದು ಏನಿದೆ ಅದು ಪೇಯ್ನ್ ಫಸ್ಟ್ ಸಿಂಪ್ಟಮ್ ಬರೋದು. ಓಡಾಡೋದಕ್ಕೆ, ಮೆಟ್ಲು ಹತ್ತೋದು ಇಳಿಯೋದು ಮಾಡ್ಬೇಕಾದ್ರೆ ಪೇಯ್ನ್ ಜಾಸ್ತಿ ಇರುತ್ತೆ. ನೆಲದ ಮೇಲೆ ಕೂತ್ಕೊಳ್ಳೋದು ಏಳೋದು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆ ನೆಕ್ಸ್ಟ್ ಜಾಸ್ತಿ ಆಗ್ತಾ ಮಂಡಿ ಬಗ್ಗದು ಆ ತರ, ಅಂದ್ರೆ ಬೋಯಿಂಗ್ ಅಂತ ಏನ್ ಹೇಳ್ತೀವಿ ಆ ತರ ಆಗೋ ಚಾನ್ಸಸ್ ಇರುತ್ತೆ. ಪೇಯ್ನೇ ಫಸ್ಟ್ ಇಂಡಿಕೇಟರ್. ನೋವು ಬರುತ್ತೆ ಮೂವ್ಮೆಂಟ್ ಅಲ್ಲಿ, ಅವ್ರು ನಿಮ್ಮ normal acti day to day activities ಮಾಡ್ಬೇಕಾದ್ರೆ ಕಷ್ಟ ಆಗೋದು, ಆ ಪೇಯ್ನ್ ಮೂವ್ಮೆಂಟ್ ಮಾಡ್ಬೇಕಾದ್ರೆ ನಡಿಬೇಕಾದ್ರೆ ನೋವು ಬರೋದು, ಮೆಟ್ಲು ಹತ್ತೋದು ಇಳಿಯೋದು ಮಾಡ್ಬೇಕಾದ್ರೆ ನೋವು ಬರೋದೇನೆ ಫಸ್ಟ್ ಮೇನ್ ಸೂಚಕ ಅದಕ್ಕೆ. ನಮ್ದು ನಾರ್ಮಲ್ ಎಕ್ಸಾಮಿನೇಷನ್ ಅಲ್ಲಿ ಫಸ್ಟ್ ನಾವು ಚೆಕ್ ಮಾಡ್ತೀವಿ ಪೇಯ್ನ್ ಇದೆಯಾ, ಆ ಜಾಯಿಂಟ್ ಲೈನ್ ಟೆಂಡರ್ನೆಸ್ ಅಂತೀವಿ, ಅಂದ್ರೆ ಮಂಡಿನಲ್ಲಿ ನೋವು ಎಲ್ಲಿದೆ ಅನ್ನೋದನ್ನ ಫಸ್ಟ್ ನೋಡ್ತೀವಿ. ಆಮೇಲೆ ನಮ್ದು ಟೆಸ್ಟ್ ಅಲ್ಲಿ ಗೊತ್ತಾಗತ್ತೆ ಕ್ರೆಪಿಟಸ್ ಅಂತ, ಅಂದ್ರೆ ಮೂವ್ ಮಾಡಿದಾಗ ಕಟ ಕಟ ಅಂತ ಸೌಂಡ್ ಬರೋದು, ಅದೆಲ್ಲ ಫಸ್ಟ್ ನಮ್ದು ಎಕ್ಸಾಮಿನೇಷನ್ ಗೊತ್ತಾಗತ್ತೆ. ಎಕ್ಸ್ರೇ ಮಾಡಿ ನೋಡ್ತೀವಿ. ಎಕ್ಸ್ರೇ ನಲ್ಲಿ ಆ ಜಾಯಿಂಟ್ ಲೈನ್ ಕಮ್ಮಿ ಆಗಿರುತ್ತೆ, ಜಾಯಿಂಟ್ ಸ್ಪೇಸ್ ಏನಿದೆ ಅದು ಕಮ್ಮಿ ಆಗಿರುತ್ತೆ, ಅದನ್ನ ನಾವು ಚೆಕ್ ಮಾಡ್ತೀವಿ. ಅದು ಸ್ಟ್ಯಾಂಡಿಂಗ್ ಎಕ್ಸ್ರೇ ಅಂತ ಮಾಡ್ತೀವಿ, ನಿಲ್ಸಿ ಎಕ್ಸ್ರೇ ಮಾಡಿ ನೋಡ್ತೀವಿ, ಅದರಲ್ಲಿ ಗೊತ್ತಾಗತ್ತೆ. ನೆಕ್ಸ್ಟ್ ಸ್ಪರ್ ಅಂತ ಹೇಳ್ತೀವಿ, ಅದು ಕಾಣಿಸ್ಬಹುದು, ಅಂದ್ರೆ ಮೂಳೆ ಅಲ್ಲಿ ಸ್ವಲ್ಪ ಚೂಪಾಗಿ ಬೆಳ್ಕೊಂಡಿರುತ್ತೆ. ಇಲ್ಲ ಲೂಸ್ ಬಾಡೀಸ್ ಅಂತೀವಿ, ಅಂದ್ರೆ ಚಿಕ್ಕ ಚಿಕ್ಕದು ಬೋನ್ ಪೀಸ್, ಅಂದ್ರೆ ಸೌದು ಸೌದು ಏನು ಮೂಳೆದ ಪೀಸಸ್ ಅಲ್ಲಿ ಆಗಿರುತ್ತೆ ಅದು ಅಲ್ಲೇ ಕಲೆಕ್ಟ್ ಆಗಿರುತ್ತೆ, ಅದನ್ನ ಲೂಸ್ ಬಾಡಿ ಅಂತೀವಿ. ಇದೆಲ್ಲ ನಾವು ಎಕ್ಸ್ರೇ ನಲ್ಲಿ ಕಾಣುತ್ತೆ ನಮಗೆ. ಆಸ್ಟಿಯೋ ಆರ್ಥ್ರೈಟಿಸ್ ಅಂತೀವಿ, rheumatoid arthritis ಅಂತೀವಿ. ಆಸ್ಟಿಯೋ ಆರ್ಥ್ರೈಟಿಸ್ ಅಂದ್ರೆ ಮಾಮೂಲಿಯಾಗಿ ಎಲ್ಲ ವಯಸ್ಸಿಗೆ ಸಂಬಂಧಪಟ್ಟಂಗೆ ಏನು ಮೂಳೆ ಸವಿಯುತ್ತೆ ಅದು. ಆ rheumatoid arthritis ಅಂತಂದ್ರೆ ಅದು ಆರ್ ಎ ಫ್ಯಾಕ್ಟರ್ ಅಂತ ಯಾರಿಗೆ ಅದು ರುಮಟೈಡ್ ರುಮಟಾಯ್ಡ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಮಂಡಿ ಸವಿಯೋದು ಅವ್ರದ್ದು ಬೇರೆ ತರ ಇರುತ್ತೆ. ಇದು ಎರಡು ತರ ಬರುತ್ತೆ. ಇದಲ್ದಲೆ ಆರ್ಥ್ರೋಪತಿ ಅಂತ ಹೇಳ್ತೀವಿ, ಕ್ರಿಸ್ಟಲೈನ್ ಆರ್ಥ್ರೋಪತಿ ಅಂತ, ಅಂದ್ರೆ ಪ್ರೋಟೀನ್ ರಿಚ್ ಡಯಟ್ ಏನ್ ತಗೋತಾರೆ ಅದರಿಂದ ಯೂರಿಕ್ ಆಸಿಡ್ ಅಂತ ಜಾಸ್ತಿ ಆಗುತ್ತೆ, ಅದು ಅಲ್ಲಿ ಹೋಗಿ ಡೆಪಾಸಿಟ್ ಆಗೋ ಚಾನ್ಸಸ್ ಇರುತ್ತೆ ತುಂಬಾ ಜನದಲ್ಲಿ. ಅವ್ರಿಗೆ ಜಾಯಿಂಟ್ ಪೇನ್ ಇದೇ ತರ ಬರಬಹುದು, ಅದನ್ನ ಕ್ರಿಸ್ಟಲೈನ್ ಆರ್ಥ್ರೋಪತಿ ಅಂತ ಹೇಳ್ತೀವಿ. ಇದರಲ್ಲಿ ಡಿಫ್ರೆಂಟ್ ಇದಿದೆ, ಸ್ಟೇಜಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗ್ರೇಡಿಂಗ್ ಅಂತ ಮಾಡ್ಕೋತೀವಿ, ಒನ್ ಟೂ ತ್ರೀ ಆ ತರ. ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಜಸ್ಟ್ ರೆಸ್ಟ್, ಎಕ್ಸರ್ಸೈಸಸ್, ಆಮೇಲಿಂದ ಟ್ಯಾಬ್ಲೆಟ್ಸ್, ಫಿಸಿಯೋಥೆರಪಿ ಅಷ್ಟೇ ಸಾಕಾಗತ್ತೆ. ಅಕಸ್ಮಾತ್ ಅಷ್ಟರಲ್ಲಿ ಕಂಟ್ರೋಲ್ ಬರ್ತಾ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ನಾವು ಅವ್ರಿಗೆ ನೀ ಕ್ಯಾಪ್ ಕೊಡ್ತೀವಿ, ಇಂಜೆಕ್ಷನ್ ಬರುತ್ತೆ, intra articular hyaluronic acid injection ಅಂತ ಬರುತ್ತೆ. ಅಂದ್ರೆ ಮಂಡಿನಲ್ಲಿ ಏನು ಆಯಿಲ್ ಪ್ರೊಡಕ್ಷನ್ ಏನ್ ಆಗ್ತಾ ಇರುತ್ತೆ ಅದು ಸ್ಟಾಪ್ ಆಗಿರುತ್ತೆ, ಕಮ್ಮಿ ಆಗಿರುತ್ತೆ, ಅದನ್ನ ಬೇರೆ ಸಿಂಥೆಟಿಕ್ ಆಗಿ ಅದನ್ನ ಹಾಕಬಹುದು. ಅದು ಒಂದು ಟ್ರೀಟ್ಮೆಂಟ್ ಇದೆ. ಅದಕ್ಕೂ ಕಮ್ಮಿ ಆಗ್ತಾ ಇಲ್ಲ ಅಂತಂದ್ರೆ ಪಿ ಪಿ ಆರ್ ಪಿ ಅಂತ ಬೇರೆ ಬರುತ್ತೆ ಇವಾಗ, ಅದನ್ನ ಬೇಕಾದ್ರೆ ಮಾಡಬಹುದು. ಫೈನಲ್ ಏನಿದೆ ಅದು ನೀ ರೀಪ್ಲೇಸ್ಮೆಂಟ್ ಸರ್ಜರಿ.
ಆಗ್ಲೇ ಹೇಳ್ದಂಗೆ ಆ ಯಾವುದೇ ಎಕ್ಸಸೈಸಸ್ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಇಂಪ್ರೂವ್ ಆಗುತ್ತೆ ಬೋನ್ಸ್ಗೆ. ವ್ಯಾಯಾಮ ಮಾಡೋದ್ರಿಂದ ಮಸಲ್ ಸ್ಟ್ರೆಂತ್ ಇಂಪ್ರೂವ್ ಆಗೋದ್ರಿಂದ ಬೋನ್ ಒಂದಕ್ಕೊಂದು ಕಾಂಟ್ಯಾಕ್ಟ್ ಬರುತ್ತೆ, ಅಂದ್ರೆ ಉಜ್ಜದು ಏನ್ ಅದ್ರ ಮೇಲೆ ಪ್ರೆಷರ್ ಬೀಳೋದು ಅದು ಕಮ್ಮಿ ಆಗುತ್ತೆ. ಇಂಡೈರೆಕ್ಟ್ ಆಗಿ ವೆಯ್ಟ್ ರಿಡಕ್ಷನ್, ತೂಕ ಕಮ್ಮಿ ಮಾಡ್ಕೊಂಡ್ರೆ ಅದ್ರ ಮಂಡಿ ಮೇಲೆ ಬೀಳೋ ಪ್ರೆಷರುನು ಕಮ್ಮಿ ಆಗುತ್ತೆ. ಫರ್ದರ್ ಅಂದ್ರೆ ಮುಂದೆ ಆಗೋ ಡ್ಯಾಮೇಜ್ ಅನ್ನ ನಾವು ಪ್ರಿವೆಂಟು ಮಾಡಬಹುದು. ಹಾಗಾಗಿ ವ್ಯಾಯಾಮ ಖಂಡಿತ ಎಕ್ಸಸೈಸಸ್ ಹೆಲ್ಪ್ ಆಗುತ್ತೆ, ಡೈರೆಕ್ಟ್ ಆಗೇ ಹೆಲ್ಪ್ ಆಗುತ್ತೆ. ಅದರಲ್ಲಿ ಮಾಡ್ಬೇಕಾಗಿರುವಂತದ್ದು ಲಿಸ್ಟ್ ಆಫ್ ಎಕ್ಸಸೈಸಸ್ ಇದೆ, ಅದನ್ನ ನಾನು ಆಮೇಲಿಂದ ಶೇರ್ ಮಾಡ್ತೀನಿ. ನೆಲದ ಮೇಲೆ ಕೂತ್ಕೊಳ್ಳೋದು, ಚಕ್ಕಮಟ್ಲ ಹಾಕೊಂಡು ಕೂತ್ಕೊಳ್ಳೋದು, ಮೆಟ್ಲು ಹತ್ತೋದು ಆದಷ್ಟು ಮಾಡ್ದಲೇ ಇದ್ರೆ ಒಳ್ಳೇದು. ಟಾಯ್ಲೆಟ್ ಪ್ರಿಫರಬಲಿ ಕಮೋಡ್ ಯೂಸ್ ಮಾಡೋದು ಒಳ್ಳೇದು. ಅದೇ ಅದು ಡಿಪೆಂಡಿಂಗ್ ಆನ್ ಎಷ್ಟು ಡ್ಯಾಮೇಜ್ ಇದೆ ಅನ್ನೋದ್ರ ಮೇಲೆ ನಾವು ಸಪ್ಲಿಮೆಂಟ್ಸ್ ಯಾವ್ಯಾವ್ದು ಕೊಡ್ಬೇಕು ಅಂತ ನೋಡ್ಕೋತೀವಿ. ಅದು depending on that particular case ಮಾಡ್ಬೇಕಾಗತ್ತೆ. ಆಹಾರದಲ್ಲಿ ಏನು ಚೇಂಜಸ್ ಏನು ಇರೋದಿಲ್ಲ, ರೆಗ್ಯುಲರ್ ಏನ್ ಬೇಕಾದ್ರೂ ತಗೋಬಹುದು. ಅಂದ್ರೆ ಆ ಫುಡ್ ಇಂದ ಇಂಪ್ರೂವ್ಮೆಂಟ್ ಅಂತ ಆಗೋದಿಲ್ಲ, ಸಪ್ಲಿಮೆಂಟ್ಸ್ ಬೇಕಾಗತ್ತೆ, exercise important. Long term pain killer ತಗೊಳ್ಳೋದ್ರಿಂದ problem ಆಗುತ್ತೆ. ಹಾಗಾಗಿ ಪೇನ್ ಕಿಲ್ಲರ್ಸ್ ಅನ್ನ ನಾವು ಯೂಶಲಿ ಜಾಸ್ತಿ ತಗೊಳ್ಳೋದನ್ನ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಅಂದ್ರೆ ಸಿವಿಯರ್ ಆರ್ಥ್ರೈಟಿಸ್ ಇದ್ದವ್ರಿಗೆ ರೀಪ್ಲೇಸ್ಮೆಂಟ್ಸ್ ಹೋಗೋದಕ್ಕೆ ಅಥವಾ ಬೇರೆ ಟ್ರೀಟ್ಮೆಂಟ್ ಅನ್ನ ಸಜೆಸ್ಟ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಟ್ರೀಟ್ಮೆಂಟ್ ಇಂದ ಬೇರೆ ಪ್ರಾಬ್ಲಮ್ಸ್ ಯಾವುದು ಆಗೋದಿಲ್ಲ. ಪ್ರಾಬ್ಲಮ್ ಸ್ಟಾರ್ಟ್ ಆದ್ಮೇಲಿಂದ ನಾನು ಏನೇನ್ ಹೇಳ್ದೆ ಅಂದ್ರೆ ನೆಲದ ಮೇಲೆ ಕೂತ್ಕೊಳ್ಳೋದಿರ್ಬೋದು, ಚಕ್ಕಮಟ್ಲ ಹಾಕೊಂಡ್ ಕೂತ್ಕೊಳ್ಳೋದಿರ್ಬೋದು, ಮೆಟ್ಲು ಹತ್ತೋದಿರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೇದು. ನಾರ್ಮಲ್ ಆಗಿರೋರು ಇದನ್ನ ಮಾಡಬಾರ್ದು ಅನ್ನೋದೇನು ಇಲ್ಲ. ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲೇ ಇದೇನ್ ಹೇಳ್ದೆ ಇವೆಲ್ಲ ಅವಾಯ್ಡ್ ಮಾಡ್ಕೊಂಡು ಎಕ್ಸಸೈಸಸ್ ಮಾಡ್ಕೊಂಡು muscle strength knee muscle strengthening ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಮಾಡಿದರೆ ಫರ್ದರ್ ಪ್ರೋಗ್ರೆಷನ್ ಅಂದ್ರೆ ಡ್ಯಾಮೇಜ್ ಜಾಸ್ತಿ ಆಗೋದನ್ನ ಖಂಡಿತ ತಡಿಬಹುದು.